ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಒಣಮರದ ಗಿಳಿ ಪಾಠಭಾಗದ ಭಾಷಾಭ್ಯಾಸವನ್ನ ಅಭ್ಯಾಸ ಮಾಡೋಣ. ಈಗಾಗಲೇ ನಿಮಗೆ ಪಠ್ಯಪುಸ್ತಕದಲ್ಲಿಯ ಪ್ರಶ್ನೋತ್ತರಗಳು ಎಲ್ಲ ಬರೆದುಕೊಂಡಿದ್ದೀರಿ ಎಂದು ಭಾವಿಸಿದ್ದೀನಿ. ಜೊತೆಗೆ ಭಾಷಾಭ್ಯಾಸ ಕೂಡ ನೀವು ಬರೀಬೇಕಾಗುತ್ತೆ. ಆ ಭಾಷಾಭ್ಯಾಸದ ಎಲ್ಲ ಅಂಶಗಳನ್ನ ಇವತ್ತು ತಿಳಿದುಕೊಂಡು ನೀವು ನಿಮ್ಮ ನೋಟ್ ಬುಕ್ನಲ್ಲಿ, ಕ್ಲಾಸ್ ವರ್ಕ್ನಲ್ಲಿ ಬರೆಯತಕ್ಕದ್ದು. ಮೊದಲಿಗೆ ಮೊದಲೆರಡು ಪದಗಳಿಗೆ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ ಅನ್ನುವಂಥದ್ದು ಇದೆ. ಇಲ್ಲಿ ನೀವು ಗಮನಿಸಬೇಕು, ಆಶ್ರಯ, ಆಶ್ರಯ, ಆಸರೆ, ವರ್ಣ ಅನ್ನುವಂಥದ್ದು ಇದೆ. ಆಶ್ರಯ ಅನ್ನುವಂಥ ಪದ ಈ ಸಂಸ್ಕೃತ ಪದ ಆಗಿದ್ರೆ ಇದು ಕನ್ನಡ ಪದವಾಗಿದೆ. ಸಂಸ್ಕೃತ ಪದ ಆಶ್ರಯ, ಆಸರೆ ಕನ್ನಡ ಪದ. ನೋಡಿ, ತತ್ಸಮ ಅಂತ ಹೇಳ್ತೇವೆ ಸಂಸ್ಕೃತ ಪದಗಳಿಗೆ. ನೀವು ಈಗಾಗಲೇ ಹಿಂದಿನ ತರಗತಿಗಳಲ್ಲಿ ತತ್ಸಮ ಪದಗಳನ್ನ ತಿಳಿದುಕೊಂಡಿದ್ದೀರಿ. ತತ್ಸಮ ಅಂದ್ರೆ ಸಂಸ್ಕೃತಕ್ಕೆ ಸಮವಾಗಿ ಇರುವಂಥದ್ದು. ಇಲ್ಲಿ ಆಶ್ರಯ ಸಂಸ್ಕೃತ ಪದ, ಆಸರೆ ಕನ್ನಡ ಪದ. ಕನ್ನಡ ಪದ ಅಂದ್ರೆ ತದ್ಭವ ರೂಪ. ತತ್ಸಮ ಅಂದ್ರೆ ಸಂಸ್ಕೃತಕ್ಕೆ ಸಮವಾಗಿ ಸ್ವೀಕರಿಸಿದ್ದು. ತದ್ಭವ ಅಂದ್ರೆ ಸಂಸ್ಕೃತದಿಂದ ಅಲ್ಪ ಸ್ವಲ್ಪ ಇಲ್ಲವೇ ಸಂಪೂರ್ಣವಾಗಿರುವಂತಹ ಸ್ವರಗಳಲ್ಲಿ, ಒತ್ತಕ್ಷರಗಳಲ್ಲಿ ಬದಲಾವಣೆ ಹೊಂದಿ ಬಂದಿರತಕ್ಕಂತಹ ಪದಗಳು. ಅಂದ್ರೆ ಕನ್ನಡ ಭಾಷೆಯ ಜಾಯಮಾನಕ್ಕೆ ಒಪ್ಪುವ ಹಾಗೆ ತದ್ಭವ ರೂಪಗಳನ್ನ ಮಾಡಿಕೊಂಡಿದ್ದೇವೆ. ಅದಕ್ಕೆ ನಾವು ತದ್ಭವ ಅಂತ ಹೇಳಿದ್ರೆ ಸಂಸ್ಕೃತ ಪದಗಳಿಗೆ ತತ್ಸಮ ಅಂತ ಹೇಳ್ತೇವೆ. ಸಂಸ್ಕೃತದಿಂದ ನೇರವಾಗಿ ಇದ್ದಕ್ಕಿದ್ದ ಹಾಗೆ ಸ್ವೀಕಾರ ಮಾಡಿದರೆ ಅದನ್ನು ತತ್ಸಮ ಅಂತ ಹೇಳ್ತೇವೆ. ಯಾವುದನ್ನ ನಾವು ಸಂಸ್ಕೃತದಿಂದ ಅಲ್ಪ ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಂಡು ನಾವು ಕನ್ನಡಕ್ಕೆ ತೆಗೆದುಕೊಂಡ್ರೆ ಅದನ್ನು ತದ್ಭವ ಅಂತ ಹೇಳ್ತೇವೆ. ಇಲ್ಲಿ ನಿಮಗೆ ತತ್ಸಮ ಸಾರಿ ಆಶ್ರಯ ಪದ ಇದೆ, ಆಸರೆ ಕನ್ನಡ ಪದ ಇದೆ. ಮೀನ್ಸ್ ಇದು ತತ್ಸಮ ರೂಪ, ಇದು ತದ್ಭವ ರೂಪ. ಹಾಗೆಯೇ ಇಲ್ಲಿ ಸಂಸ್ಕೃತ ವರ್ಣ ಅಂತಿದೆ. ಇದನ್ನ ಕನ್ನಡಕ್ಕೆ ನಾವು ತದ್ಭವ ರೂಪದಲ್ಲಿ ಹೇಳೋದಾದ್ರೆ ಬಣ್ಣ ಅಂತ ಆಗುತ್ತೆ. ನಾನೀಗ ಬರೆದಿದ್ದೇನೆ, ಅಲ್ಲಿ ಬಣ್ಣ ಅಂತ ಬರೆದಿದ್ದೇನೆ, ಅದು ತದ್ಭವ ರೂಪ. ಕೆಲವೊಂದ್ಸಲ ವಕಾರಕ್ಕೆ ಬಕಾರ ಬದಲಾವಣೆಯಾಗಿ ಬರ್ತವೆ. ಇಲ್ಲಿ ನೋಡಿ, ವಕಾರ ಇದೆ, ವಕಾರಕ್ಕೆ ಬಕಾರ ಬದಲಾವಣೆಯಾಗಿದೆ. ನ ಅನ್ನುವುದನ್ನ ಒತ್ತಕ್ಷರ ರೂಪದಲ್ಲಿ ನಕ್ಕೆ ನ ಕೊಟ್ಟು ಬಣ್ಣ ಅಂತ ತಿಳ್ಕೊಂಡಿದ್ದೀವಿ. ಈಗಾಗಲೇ ನಿಮ್ಗೆ ಹೇಳಿದೆ ನಾನು, ಸಂಸ್ಕೃತದಿಂದ ಪದಗಳು ಕನ್ನಡಕ್ಕೆ ತೆಗೆದುಕೊಳ್ಳುವಾಗ ಸ್ವಲ್ಪ ಬದಲಾವಣೆ ಆಗ್ತವೆ, ಅಕ್ಷರಗಳಲ್ಲಿ ಬದಲ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಾಗ್ತವೆ, ವಕಾರಗಳು ಬಕಾರ ಆಗ್ತವೆ, ತಕಾರಗಳು ದಕಾರಗಳಾಗ್ತವೆ, ಪಕಾರಗಳು ಬಕಾರಗಳಾಗ್ತವೆ. ಹೀಗೆ ಈ ಬದಲಾವಣೆ.
ಬದಲಾವಣೆ ನಡೆಯುವಂತಹ ಒಂದು ಕ್ರಿಯೆಗೆ ನಾವು ಏನ್ ಕರಿತೀವಿ ಅಂದ್ರೆ ತತ್ಸಮ ತದ್ಭವಗಳು ಅಂತ ಕರಿತೇವೆ. ಇಲ್ಲಿ ವರ್ಣ ತತ್ಸಮ, ಬಣ್ಣ ತದ್ಭವ. ನಿಮಗೆ ಈ ಮೊದಲೆರಡು ಪದಗಳಿಗೆ ಇರುವ ಸಂಬಂಧವನ್ನ ಮೂರನೇ ಪದಕ್ಕೆ ನೀವು ಮತ್ತೊಂದು ಆ, ಪದದ ಒಂದು ಸಂಬಂಧವನ್ನು ಸೂಚಿಸಬೇಕಾದ್ರೆ ತತ್ಸಮ ತದ್ಭವಗಳು ಬರ್ಬೋದು, ವಿರುದ್ಧಾರ್ಥಕ ಪದಗಳು ಬರ್ಬೋದು, ಸಂಧಿ ಪದಗಳು ಬರ್ಬೋದು, ಅಥವಾ ಕಾಲಸೂಚಕ ಪ್ರತ್ಯಯಗಳು ಬರ್ಬೋದು, ಅಥವಾ ಬೇರೆ ಬೇರೆ ಯಾವುದೇ ವ್ಯಾಕರಣಾಂಶಗಳನ್ನ ಇಲ್ಲಿ ನಾವು ತೆಗೆದುಕೊಂಡು ವ್ಯಾಕರಣಾಂಶಗಳಲ್ಲಿ ಆ, ನಾಲ್ಕನೇ ಮೂರನೇ ಪದ ಸಂಬಂಧವನ್ನು ನಾಲ್ಕನೇ ಪದಕ್ಕೆ ಗುರುತಿಸಬಹುದಾಗಿದೆ. ನೋಡಿ, ಎರಡನೇ ನೋಡಿ, ಉಪಕಾರ ಅನ್ನುವಂತಹ ಒಂದು ಪದವಿದೆ. ಅದನ್ನ ಅಪೋಸಿಟ್ ವರ್ಡ್ ಅಲ್ಲಿ ವಿರುದ್ಧಾರ್ಥಕ ರೂಪದಲ್ಲಿ ಅಪಕಾರ ಅಂತ ಬದಲಾವಣೆ ಮಾಡಿಕೊಂಡು ಇಲ್ಲಿ ಬರೆದಿದ್ದಾರೆ. ಉಪಕಾರಕ್ಕೆ ಅಪಕಾರ ಅನ್ನುವಂತಹ ಪದವನ್ನ ಸೂಚಿಸಿದ್ದಾರೆ. ಈಗ ನಾವು ಇದಕ್ಕೆ ವಿರುದ್ಧಾರ್ಥಕ ಅದೃಷ್ಟ ಎನ್ನುವಂಥ ಪದಕ್ಕೆ ವಿರುದ್ಧಾರ್ಥಕ ರೂಪವನ್ನ ಗುರುತಿಸಬೇಕು. ಇದನ್ನ ವಿರುದ್ಧಾರ್ಥಕ ಪದಕ್ಕೆ ಬಂದಾಗ ಅದೃಷ್ಟವನ್ನ ದುರಾದೃಷ್ಟ ಅಂತ ಹೇಳ್ತೇವೆ. ಬರಿತಾ ಇದ್ದೀನಿ ನಾನಿಲ್ಲಿ, ದುರಾದೃಷ್ಟ. ಇದು ವಿರುದ್ಧಾರ್ಥಕ ರೂಪದಲ್ಲಿ ಬಂದಿರತಕ್ಕಂಥದ್ದು. ಮೊದಲು ತತ್ಸಮ ತದ್ಭವ ಬಂದಿದೆ ಒಂದು ಉದಾಹರಣೆಗಾಗಿ. ಈಗ ಅವರು ವಿರುದ್ಧಾರ್ಥಕ ರೂಪದಲ್ಲಿ ಮೊದಲೆರಡು ಪದಗಳ ಸಂಬಂಧವನ್ನ ಈಗ ಮೂರನೇ ಪದ ಕೊಟ್ಟು ಸಂಬಂಧವನ್ನ ಮೂರನೇ ಪದಕ್ಕೆ ನಾಲ್ಕನೇ ಪದ ಏನಾಗುತ್ತೆ ಅನ್ನುವಂಥದ್ದನ್ನ ಕೇಳಿದ್ದಾರೆ. ಇದೇ ರೀತಿ ನಿಮಗೆ ಆ, ಈಗ ಬೋರ್ಡ್ ಎಕ್ಸಾಮ್ ಅಲ್ಲಿ ಕೂಡ ಅನೇಕ ಇಂಥದ್ದೇ ಉದಾಹರಣೆಗಳು ಬರಬಹುದು. ಹಾಗಾಗಿ ನೀವು ಎಲ್ಲ ವ್ಯಾಕರಣಾಂಶಗಳನ್ನ ತಿಳಿದುಕೊಂಡಿರಬೇಕು. ಹಾಗಾಗಿ ಯಾವುದನ್ನ ಸಂಬಂಧ ಹೊಂದಿದೆ ಅನ್ನೋದನ್ನು ಮೊದಲು ಗುರುತಿಸಿ ಇನ್ನೊಂದರ ಸಂಬಂಧವನ್ನು ಗುರುತಿಸಿಕೊಳ್ಬಹುದು. ಇವೆರಡರ ಸಂಬಂಧವನ್ನು ಗುರುತಿಸಿದರೆ ಇದೇನು ತತ್ಸಮ ತದ್ಭವ ಇದೇನೋ, ಇದೇನು ವಿರುದ್ಧಾರ್ಥಕ ಪದ ಇದೇನೋ, ಅಥವಾ ಇದೇನಾದರೂ ಕಾಲಸೂಚಕವನ್ನು ಸೂಚಿಸುತ್ತದೆಯೋ ಅಥವಾ ವಿಭಕ್ತಿ ಪ್ರತ್ಯಯವನ್ನು ಸೂಚಿಸುತ್ತದೆಯೋ ಅನ್ನುವುದನ್ನು ಮೊದಲು ತಿಳಿದುಕೊಂಡಿದ್ದೇ ಆದರೆ ನೀವು ಮೂರನೇ ಪದಕ್ಕೆ ಇರುವಂತಹ ಸಂಬಂಧವನ್ನ ಬಹಳ ಸರಳವಾಗಿ ಹೇಳಬಹುದು. ಅದೃಷ್ಟ ವಿರುದ್ಧಾರ್ಥಕ ಪದ ದುರಾದೃಷ್ಟ. ಜಿಂಕೆ ರೂಢನಾಮ. ಇಲ್ಲಿ ನಾಮಪದಗಳ ಬಗ್ಗೆ ನಾಮಪದ ಪ್ರಕಾರಗಳನ್ನ ತೆಗೆದುಕೊಂಡು ಹೇಳಿದ್ದಾರೆ. ಜಿಂಕೆ ಅನ್ನುವುದು ರೂಢನಾಮ. ರೂಢನಾಮ ಅಂದ್ರೆ ಏನು? ಈಗಾಗಲೇ ನೀವು ಹಿಂದಿನ ತರಗತಿಯಲ್ಲಿ ಕಲ್ತಿದ್ದೀರಿ. ರೂಢನಾಮ ಅಂದ್ರೆ ರೂಢಿಯಿಂದ ಬಂದಂತ ಪದಗಳಿಗೆ ರೂಢನಾಮ ಅಂತ ಹೇಳ್ತೇವೆ. ಕಲ್ಲು, ಮಣ್ಣು, ಮುಳ್ಳು ಇವೆಲ್ಲ ರೂಢನಾಮಗಳು. ಹೀಗೆ ಕಲ್ಲಿಗೆ ಹೆಸರು ಕೊಡೋ ಕೊಡೋದಾಗ್ಲಿ, ಮುಳ್ಳಿಗೆ ಹೆಸರು ಕೊಡೋದಾಗ್ಲಿ, ಮಣ್ಣಿಗೆ ಹೆಸರು ಕೊಡೋದಾಗ ಕೊಡೋದಾಗ್ಲಿ ಕೊಟ್ಟಾಗ ಅದಕ್ಕೆ ನಾಮಪದ ಅಂತ ಹೇಳ್ತೇವೆ. ಅಂಕಿತನಾಮ ಅಂತ ಹೇಳ್ತೇವೆ. ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮಗಳಂತ ಮೂರು ರೀತಿಯಲ್ಲಿ ವಿಂಗಡಿಸಿ ಹೇಳಬಹುದಾಗಿದೆ. ರೂಢಿಯಿಂದ ರೂಢಿಯಿಂದ ಬಂದಂತಹ ಪದಗಳಿಗೆ ರೂಢನಾಮಗಳು ಅಂತ ಕರಿತೇವೆ. ಜಿಂಕೆ ರೂಢನಾಮ, ಇಂದ್ರ ಇಲ್ಲೇನು ಅಂಕಿತನಾಮ.
ಇಟ್ಟಂತಹ ಹೆಸರುಗಳು ಇಂದ್ರ, ಚಂದ್ರ. ಸಿ ಇಲ್ಲಿ ಕೃತಜ್ಞತೆ ನಾಲ್ಕು ಉದಾಹರಣೆ ಇದೆ ನಿಮಗೆ. ಕೃತಜ್ಞತೆ ಉಪಕಾರ ಸ್ಮರಣೆ ಅನ್ನುವಂಥ ಅರ್ಥ ಇದೆ. ಅಂದ್ರೆ ಇಲ್ಲಿ ಅರ್ಥ ತೆಗೆದುಕೊಂಡಿದ್ದಾರೆ. ಈಗಾಗಲೇ ಮೊದಲಿಗೆ ತತ್ಸಮ ತದ್ಭವ ಇತ್ತು, ಎರಡನೇದಾಗಿ ವಿರುದ್ಧಾರ್ಥಕ ಪದ ಇದೆ, ಇಲ್ಲಿ ಅರ್ಥಗಳಲ್ಲಿ ತೆಗೆದುಕೊಂಡಿದ್ದಾನೆ. ಕೃತಜ್ಞತೆ ಅಂದ್ರೆ ಉಪಕಾರ ಸ್ಮರಣೆ ಅನ್ನುವಂತಹ ಅರ್ಥ. ಇದಕ್ಕೆ ಮೂರನೇ ಪದ ಏನ್ ಕೊಟ್ಟಿದ್ದಾನೆ? ಕೃತಜ್ಞತೆ. ನಿಮಗೆ ಪಾಠ ಮಾಡುವಾಗ ಹೇಳಿದ್ದೇನೆ, ಕೃತಜ್ಞತೆ ಅಂತಂದ್ರೆ ಉಪಕಾರಕ್ಕೆ ಪ್ರತ್ಯುಪಕಾರವನ್ನು ಮಾಡುವುದು, ಕೃತಜ್ಞತೆ ಅಂದ್ರೆ ಮಾಡಿದ ಉಪಕಾರಕ್ಕೆ ಅಪಕಾರವನ್ನು ಮಾಡುವುದು ಅಂತ ಹೇಳಿದೆ ನಿಮಗೆ. ಅದೇ ವರ್ಡನ್ನ ಇಲ್ಲಿ ಅರ್ಥ ರೂಪದಲ್ಲಿಟ್ಟು ಸಂಬಂಧವನ್ನು ಕೊಟ್ಟಿದ್ದಾರೆ. ಕೃತಜ್ಞತೆ ಅಂದ್ರೆ ಒಂದು ಉಪಕಾರ ಸ್ಮರಣೆ, ಕೃತಜ್ಞತೆ ಅಂದ್ರೆ ಉಪಕಾರ ಮಾಡಿದ ಉಪಕಾರಕ್ಕೆ ಅಪಕಾರವನ್ನು ಮಾಡುವುದು ಅನ್ನುವಂಥ ಅರ್ಥವನ್ನ ಸೂಚಿಸುತ್ತದೆ. ಉಪಕಾರ ಸ್ಮರಣೆ ಇಲ್ಲದವ, ಅದೇ ಅರ್ಥದಲ್ಲಿ ನಾವು ಬಳಕೆ ಮಾಡಿಕೊಳ್ಳೋದು. ಉಪಕಾರ ಸ್ಮರಣೆ ಇಲ್ಲದವ ವಿರುದ್ಧಾರ್ಥ ರೂಪದಲ್ಲಿ ಅದನ್ನ ಬರೀಬಹುದು. ಕೃತಜ್ಞತೆ, ಕೃತಜ್ಞತೆ ಇಲ್ಲಿ ಅರ್ಥ ಕೇಳಿರೋದ್ರಿಂದ ಅದರ ಅರ್ಥವನ್ನ ನಾನು ಬರೆದಿದ್ದೇನೆ. ಐದನೇ ಉದಾಹರಣೆ ನೋಡಿ, ಗುರಿಯಾಗು ಆಗಮ ಸಂಧಿ. ಗುರಿಯಾಗು ಆಗಮ ಸಂಧಿ ಈಗಾಗಲೇ ಅವರು ಹೇಳಿದ್ದಾರೆ, ಆಗಮ ಸಂಧಿ ಅಂತ ವರ್ಡನ್ನ ಸೂಚಿಸಿದ್ದಾರೆ. ಆಗಮ ಸಂಧಿಗೆ ಗುರಿಯಾಗುವ ಉದಾಹರಣೆ ಅಂದ್ರೆ ಪರಹಿತಾಕಾಂಕ್ಷೆ ಯಾವ ಸಂಧಿಗೆ ಉದಾಹರಣೆ ಅನ್ನುವಂಥದ್ದಕ್ಕೆ ಅವರ ಸಂಬಂಧವನ್ನು ಕೇಳ್ತಾ ಇದ್ದಾರೆ. ಗುರಿ ಪ್ಲಸ್ ಆಗು ಗುರಿಯಾಗು ಆಗಮ ಸಂಧಿ. ಮೊದಲು ನಿಮಗೆ ಕೊಟ್ಟಿರ್ತಕ್ಕಂಥ ದತ್ತ ಉದಾಹರಣೆ ಗೊತ್ತಿರಬೇಕು, ಯಾವ ಸಂಧಿ ಅದಾಗಿದೆ ಅಂತ ಹೇಳಿದ್ರೆ ನೆಕ್ಸ್ಟ್ ಇರುವಂತಹ ಒಂದು ಮೂರನೇ ಆ ಪದದ ಸಂಬಂಧವನ್ನು ಗುರುತಿಸಿ ಯಾವ ಸಂಧಿ ಅಂತ ಹೇಳ್ಬೋದಾಗಿದೆ. ನಿಮಗೆ ಲೋಪ, ಆಗಮ, ಆದೇಶ ಈ ಕನ್ನಡ ಸಂಧಿಗಳ ಬಗ್ಗೆ ಸರಿಯಾದ ಜ್ಞಾನ ಇರಬೇಕು. ಅವಾಗ ನೀವು ಯಾವ ಸಂಧಿ ಅಂತ ಗುರುತಿಸಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಗುರಿಯಾಗು ಆಗಮ ಸಂಧಿಯಾಗಿದ್ರೆ ಪರ್ಟಿಕ್ಯುಲರ್ ಗುರಿಯಾಗು ಅನ್ನುವಂಥದ್ದನ್ನ ನಾವು ಯಕರಾಗಮ ಸಂಧಿ ಅಂತ ಹೇಳ್ತೇವೆ. ಯಾವ ತರ ಬಿಡಿಸ್ಬೇಕು ಅದನ್ನ? ಗುರಿ ಪ್ಲಸ್ ಆಗು ಗುರಿಯಾಗು, ಯ ಆಗಮ ಆಗುತ್ತೆ. ಸಂಧಿ ಕಾರ್ಯ ನಡೆಯುವಾಗ ಎರಡು ಅಕ್ಷರಗಳ ಬದಲಿಗೆ ಬೇರೆ ಯ ಅಥವಾ ವ ಅನ್ನುವಂಥ ಅಕ್ಷರ ಆಗಮವಾದರೆ ಅದನ್ನ ಯ ಬಂದ್ರೆ ಯಕರಾಗಮ, ವ ಬಂದ್ರೆ ವಕಾರಾಗಮ ಅಂತ ಸಂಧಿಗಳಲ್ಲಿ ನಾವು ಕಲ್ತಿದ್ದೇವೆ. ಇಲ್ಲಿ ಗುರಿಯಾಗು ಯಕಾರಾಗಮ ಸಂಧಿ ಆದರೆ ವ ಬಂದಿತ್ತು ಅಂದ್ರೆ ವಕಾರಾಗಮ ಆಗ್ತಿತ್ತು. ಇಲ್ಲಿ ನಿಚ್ಚಳವಾಗಿ ನಿಮ್ಗೆ ಹೇಳ್ಬೋದು, ಗುರಿಯಾಗು ಅನ್ನುವಂಥದ್ದು ಆಗಮ ಸಂಧಿಗೆ ಉದಾಹರಣೆ, ಅದು ಪರ್ಟಿಕ್ಯುಲರ್ ಆಗಿ ಬಂದ್ರೆ ಯಕರಾಗಮ ಸಂಧಿಗೆ ಉದಾಹರಣೆ. ಇಲ್ಲಿ ನೋಡಿ ಯ ಬಂದಿದೆ, ಹಾಗಾಗಿ ಯಕರಾಗಮ ಸಂಧಿಗೆ ಉದಾಹರಣೆ. ನೆಕ್ಸ್ಟ್ ಮೂರನೇ ಸಂಬಂಧಕ್ಕೆ ಇರುವಂತಹ ಪದ ಪರಹಿತಾಕಾಂಕ್ಷೆ. ಇದನ್ನ ಹೆಂಗ್ ಬಿಡಿಸ್ಬೇಕು ಅಂದ್ರೆ ಪರಹಿತ ಪ್ಲಸ್ ಆಕಾಂಕ್ಷೆ, ಅ ಆಕಾರಗಳ ಸಂಬಂಧ ಇಲ್ಲಿ ಇದೆ. ಮೊದಲನೇದು ಕನ್ನಡ ಸಂಧಿ ಕೊಟ್ಟಿದ್ದಾರೆ, ಎರಡನೇದು ಸಂಸ್ಕೃತ ಸಂಧಿ ಕೊಟ್ಟಿದ್ದಾರೆ. ಸಂಸ್ಕೃತ ಸಂಧಿಗಳಲ್ಲಿ ಯಾವುದು ಅನ್ನುವಂಥದ್ದನ್ನು ನಾವು ಪತ್ತೆ ಹಚ್ಚಬೇಕಿಲ್ಲಿ. ಅ ಆಕಾರದ ಮುಂದೆ ಆಕಾರವು ದೀರ್ಘವಾದರೆ ಅದು ಸವರ್ಣ ದೀರ್ಘ ಸಂಧಿ. ಇಲ್ಲಿ ಕೂಡ ಏನಾಗಿದೆ ಅಂದ್ರೆ ಪರಹಿತ ಪ್ಲಸ್ ಆಕಾಂಕ್ಷಿ, ಪರಹಿತಾಕಾಂಕ್ಷಿ ಸವರ್ಣ ದೀರ್ಘ ಸಂಧಿಗೆ ಒಂದು ಉದಾಹರಣೆಯಾಗಿದೆ. ಇದನ್ನು ನಾನು ಬರಿತಾ ಇದ್ದೇನೆ, ಸವರ್ಣ ದೀರ್ಘ ಸಂಧಿ. ಮೊದಲಿಗೆ ನೀವು ಸಂಸ್ಕೃತ ಸಂಧಿಗಳು, ಕನ್ನಡ ಸಂಧಿಗಳನ್ನ ನೀವು ಕ್ಲಿಯರ್ ಆಗಿ ತಿಳ್ಕೊಂಡಿದ್ರೆ ಅಂದ್ರೆ ಪರ್ಟಿಕ್ಯುಲರ್ ಯಾವ ಸಂಧಿ ಅಂತ ಹೇಳಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಇಲ್ಲಿ ಅ ಆಕಾರದ ಮುಂದೆ ಆಕಾರ ದೀರ್ಘವಾಗಿರುವುದರಿಂದ ಇದು ಸವರ್ಣ ದೀರ್ಘ ಸಂಧಿಗೆ ಒಂದು ಉತ್ತಮವಾಗಿರುವಂತಹ ಉದಾಹರಣೆಯಾಗಿದೆ. ಈ ಪಾಠ ಭಾಗದಲ್ಲಿ ಮುಖ್ಯವಾಗಿರ್ತಕ್ಕಂತಹ ಆ ಪದ ಏನಿದೆಯಲ್ಲ ಪರಹಿತಾಕಾಂಕ್ಷೆ, ಬಹಳ ಸಲ ಪರೀಕ್ಷೆಗೂ ಕೂಡ ಕೇಳಿದ್ದಾರೆ. ಪರಹಿತಾಕಾಂಕ್ಷೆ ಬಿಡಿಸಿ ಬರೆಯೋದಕ್ಕಾದ್ರೂ ಕೇಳಿದ್ದಾರೆ, ಇಲ್ಲವೇ ಸಂಧಿ ಯಾವುದು ಅಂತ ಕೂಡ ಕೇಳಿದ್ದಾರೆ. ಅದನ್ನು ನೀವು ನೆನ್ಪಿಟ್ಕೊಳ್ಬೇಕು. ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ಈಗ ಈ ಭಾಷಾಭ್ಯಾಸದ ಎರಡನೇ ಒಂದು ಪ್ರಶ್ನೆ ಏನಿದೆ ಅಂತಂದ್ರೆ ಬಿಡಿಸಿ ಬರೆದು ಸಂಧಿಯನ್ನು ಹೆಸರಿಸಿ ಅನ್ನುವಂತಹ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಕೆಲವು ಮೂರು ಪದಗಳನ್ನು ಕೊಟ್ಟಿದ್ದಾರೆ. ಆ ಮೂರು ಪದಗಳನ್ನ ಬಿಡಿಸಿ ಇಟ್ಟಿದ್ದಾರೆ ಈಗಾಗಲೇ. ಅದಕ್ಕೆ ಸಂಧಿಯನ್ನು ನಾವು ಹೇಳಬೇಕು. ಇಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ಬೆನ್ನಟ್ಟು, ಬೆನ್ನು ಪ್ಲಸ್ ಅಟ್ಟು ಅಂತ ಇದೆ. ತಿಳ್ಕೊಳ್ಬೇಕು ನೀವು. ಇಲ್ಲಿ ಪೂರ್ವ ಪದ ಬೆನ್ನು ಎನ್ನುವುದಿದೆ, ಉತ್ತರ ಪದ ಅಟ್ಟು ಎನ್ನುವುದಿದೆ. ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಯಾವುದು ಅನ್ನುವುದು ನಿಮಗೆ ಗೊತ್ತಿರಬೇಕು. ಯಾವ್ದು ಗೊತ್ತು ಮಾಡ್ಕೋಬೇಕು? ಫಸ್ಟು ಪೂರ್ವ ಪದದ ಕೊನೆಯ ಅಕ್ಷರ ಯಾವುದು ಅನ್ನುವಂಥದ್ದನ್ನ ಗುರುತು ಮಾಡ್ಕೊಳ್ಬೇಕು. ಇಲ್ಲಿ ಹೇಳಿ ನೋಡೋಣ, ಬೆನ್ನು ಪದದ ಕೊನೆಯ ಅಕ್ಷರ ಉ, ಉತ್ತರ ಪದದ ಮೊದಲ ಅಕ್ಷರ ಅ. ಸಂಧಿ ಕಾರ್ಯ ನಡೆದಾಗ ಯಾವುದಾದರೂ ಒಂದು ಅಕ್ಷರ ಪೂರ್ವ ಪದದ ಕೊನೆಯಲ್ಲಾಗಲಿ ಉತ್ತರ ಪದದ ಮೊದಲಲ್ಲಾಗಲಿ ಯಾವುದಾದರೂ ಒಂದು ಅಕ್ಷರ ಬಿಟ್ಟು ಹೋದರೆ ಅದನ್ನು ನಾವು ಲೋಪಸಂಧಿ ಅಂತ ಕರಿತೇವೆ. ಇದು ಬೆನ್ನಟ್ಟು ಲೋಪಸಂಧಿಗೆ ಉದಾಹರಣೆ. ಲೋಪ ಸಂಧಿ. ಮುಂದುವರೆದು ಎರಡನೇ ಉದಾಹರಣೆಗೆ ಬಾಣವನ್ನು. ಈ ಪದವನ್ನು ಬಿಡಿಸುವಾಗ ಬಾಣ ಪ್ಲಸ್ ಅನ್ನು ಅಂತ ಬರೆದಿದ್ದಾರೆ. ಆದರೆ ಇಲ್ಲಿ ಬಾಣ ಎನ್ನುವಂತಹ ಪೂರ್ವ ಪದದ ಕೊನೆಯ ಅಕ್ಷರ ಯಾವುದು ಪತ್ತೆ ಹಚ್ಚಬೇಕು, ಅ.
ಉತ್ತರ ಪದದ ಮೊದಲ ಅಕ್ಷರ ಕೂಡ ಗುರುತಿಸಬೇಕು. ಅ ಬಾಣ ಪ್ಲಸ್ ಅನ್ನು ಬಾಣವನ್ನು. ಸರ್, ಅ ಬಂತಲ್ಲ, ಇದು ಕೂಡ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಆಗ್ತದೆ ಏನು ಅಂತಂದ್ರೆ ಇಲ್ಲ. ಇವು ಎರಡೂ ಅಕ್ಷರಗಳ ಮಧ್ಯೆ ಆಗಮ ಆಗ್ತಾ ಇದೆ ವ ಎನ್ನುವಂತ ಅಕ್ಷರ. ವ ಆಗಮ ಆದ್ರೆ ವಕಾರಾಗಮ ಅಂತ ಈಗಾಗಲೇ ಹೇಳಿದ್ದೇನೆ ನಾನು ಮೊದಲನೇ ಉದಾಹರಣೆ ವಿವರಿಸುವಾಗ. ಇಲ್ಲಿ ವ ಆಗೋದ್ರಿಂದ ಇದು ವಕಾರಾಗಮ ಸಂಧಿಗೆ ಉದಾಹರಣೆ. ವಕಾರಾಗಮ ಸಂಧಿಗೆ ಒಂದು ಉದಾಹರಣೆ. ಆಗಮ ಸಂಧಿ ಅಂದ್ರೂ ಕೂಡ ಉತ್ತರ ಸರಿ. ಪರ್ಟಿಕ್ಯುಲರ್ ಆಗಿ ಪ್ರತ್ಯೇಕವಾಗಿ ಯಾವ ಸಂಧಿ ಅಂತ ಕೇಳಿದ್ರೆ ವಕಾರಾಗಮ ಸಂಧಿ ಅಂತ ಬರೆಯಬೇಕಾಗುತ್ತೆ. ಮೂರನೇ ಉದಾಹರಣೆ, ಕಾಶಿಯಲ್ಲಿ ಅನ್ನುವಂತಹ ಪದ ಇದೆ. ಕಾಶಿ ಪೂರ್ವಪದ, ಅಲ್ಲಿ ಉತ್ತರ ಪದ. ಕಾಶಿ ಎನ್ನುವಂತಹ ಪೂರ್ವಪದದ ಕೊನೆಯ ಅಕ್ಷರ ಈ, ಉತ್ತರ ಪದ ಅಲ್ಲಿ ಇದರ ಮೊದಲ ಅಕ್ಷರ ಅ. ಇವೆರಡೂ ಅಕ್ಷರಗಳ ಮಧ್ಯೆ ಸಂಧಿಕ್ರಿಯೆ ನಡೆದಾಗ ಯ ಅನ್ನುವಂಥ ಅಕ್ಷರ ಹೊಸದಾಗಿ ಬರುತ್ತೆ. ಯ ಬಂದರೆ ಯಕಾರಾಗಮ. ಇಲ್ಲಿ ಕಾಶಿಯಲ್ಲಿ ಯಕಾರಾಗಮ ಸಂಧಿಗೆ ಉದಾಹರಣೆ. ಇಲ್ಲೂ ಕೂಡ ನೀವು ಆಗಮ ಸಂಧಿ ಅಂತ ಹೇಳ್ಬಿಡ್ಬೋದು. ಪರ್ಟಿಕ್ಯುಲರ್ ಆಗಿ ಬರಿಬೇಕಾದಾಗ, ಪ್ರತ್ಯೇಕವಾಗಿ ಬರಿಬೇಕು ಆದಾಗ ಅವಾಗ ನೀವೇನು ಬರಿಬೇಕಾಗುತ್ತೆ ಅಂದ್ರೆ ಯಕಾರಾಗಮನೋ ವಕಾರಾಗಮನೋ ಅನ್ನೋದನ್ನ ಗುರುತಿಸಿ ಬರಿಬೇಕಾಗುತ್ತೆ. ಇಲ್ಲಿ ಕಾಶಿಯಲ್ಲಿ ಅನ್ನುವಂತಹ ಈ ಪದ ಬಿಡಿಸಿ ಬರೆದಾಗ ಸಂಧಿ ಅದು ಯಕಾರಾಗಮ ಸಂಧಿಗೆ ಉದಾಹರಣೆ ಆಗುತ್ತೆ. ಇನ್ನು ಭಾಷಾಭ್ಯಾಸದ ಮೂರನೇ ಅಂಶ ತತ್ಸಮ ತದ್ಭವಗಳನ್ನು ಗುರುತಿಸಿ ಅನ್ನುವುದನ್ನ ಕೇಳಿದ್ದಾರೆ. ಈಗಾಗಲೇ ನಿಮಗೆ ರಾಯ, ಸಿರಿ, ವರ್ಷ, ಜನ್ಮ, ಆಶ್ಚರ್ಯ ಹೀಗೆ ಐದು ಪದಗಳನ್ನು ಕೊಟ್ಟಿದ್ದಾರೆ ನಿಮ್ಮ ಪುಸ್ತಕದಲ್ಲಿ. ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಪಠ್ಯಪುಸ್ತಕಗಳನ್ನ ತೆಗೆದು ಆ ಪಠ್ಯಪುಸ್ತಕದ ಯಾವ ಸಂಖ್ಯೆಯ ಪದಗಳಿವೆ ಅದಕ್ಕೆ ನೀವು ಗಮನಿಸಿ. ಪಾಠ ಭಾಗ ನಾನು ಬೋಧನೆ ಮಾಡುತ್ತಿರುವಾಗ ಪುಸ್ತಕವನ್ನು ತೆರೆದಿಟ್ಟುಕೊಂಡು ಸಂಬಂಧಪಟ್ಟ ಆ ಪ್ರಶ್ನೆಗೆ ನೀವು ಸಮಸ್ಯೆಯನ್ನ ಅದಕ್ಕೆ ಉತ್ತರವನ್ನ ಕಂಡುಕೊಳ್ತಾ ಹೋಗ್ಬೇಕು. ಈಗ ನಾನು ನಿಮಗೆ ವಿವರಣೆ ಕೊಡ್ತಾ ಇರುವಂತಹ ಒಂದು ತತ್ಸಮ ತದ್ಭವ ಅಲ್ಪ ಸ್ವಲ್ಪ ನಿಮಗೆ ಆರಂಭದಲ್ಲಿ ಮೊದಲನೇ ಪ್ರಶ್ನೆಗೆ ಉತ್ತರಿಸುವಾಗ ಹೇಳಿದೆ. ಇಲ್ಲೂ ಕೂಡ ತತ್ಸಮ ತದ್ಭವಗಳು ಪ್ರತ್ಯೇಕವಾಗಿ ಕೊಟ್ಟಿದ್ದಾರೆ. ರಾಯ, ರಾಯ ಅನ್ನುವಂಥದ್ದು ಇದು ಒಂದು ತದ್ಭವ ರೂಪಕ್ಕೆ ಉದಾಹರಣೆ. ರಾಯ ಇದು ಏನಾಗುತ್ತೆ? ರಾಜ ಅಂತ.
ಅದರ ರೂಪ ಬದಲಾವಣೆ ಆದಾಗ ಕನ್ನಡದಿಂದ ಸಂಸ್ಕೃತ ತರುವುದಾಗಲಿ, ಸಂಸ್ಕೃತದಿಂದ ಕನ್ನಡಕ್ಕೆ ತರುವ ತರುವುದಾಗಲಿ, ಅಥವಾ ತತ್ಸಮದಿಂದ ತದ್ಭವಕ್ಕೆ ಬದಲಾವಣೆ ಮಾಡುವುದಾಗಲಿ, ತದ್ಭವದಿಂದ ತತ್ಸಮಕ್ಕೆ ಬದಲಾವಣೆ ಮಾಡುವುದಾಗಲಿ ನಡೆಯುತ್ತೆ ಇಲ್ಲಿ. ಇದಕ್ಕೆ ತತ್ಸಮ ತದ್ಭವ ಅಂತ ನಾವು ಹೇಳ್ತೇವೆ. ಇಲ್ಲಿ ಪರ್ಟಿಕ್ಯುಲರ್ ಆಗಿ ಅವರು ತತ್ಸಮಗಳೇ ಕೊಟ್ಟರಂತಿಲ್ಲ, ತದ್ಭವಗಳು ಕೂಡ ಕೊಟ್ಟಿದ್ದಾರೆ. ತದ್ಭವ ಕೊಟ್ಟು ತತ್ಸಮ ಕೇಳಿದ್ದಾರೆ, ತತ್ಸಮ ಕೊಟ್ಟು ತದ್ಭವ ಕೇಳಿದ್ದಾರೆ. ರಾಯ ರಾಜ, ಸಿರಿ ಶ್ರೀ, ಶ್ರೀ ತದ್ಭವ ರೂಪ ಅಥವಾ ಕನ್ನಡ ರೂಪ, ಕನ್ನಡ ರೂಪ. ಶ್ರೀ ಶ್ರೀ ಅನ್ನುವಂಥದ್ದು ಇದು ಸಂಸ್ಕೃತ ರೂಪ ಅಥವಾ ತತ್ಸಮ ರೂಪ. ನೆಕ್ಸ್ಟ್ ವರ್ಷ, ಇದು ಸಂಸ್ಕೃತ ರೂಪ ಅಥವಾ ತತ್ಸಮ ರೂಪ. ವರ್ಷ ವರುಷ, ವರುಷ ಅಂತ ಇನ್ನೂ ಬಿಡಿ ಬಿಡಿಯಾಗಿ ಬರೀಬಹುದು. ವರುಷ ಅಂತ ಬಿಡಿ ಬಿಡಿಯಾಗಿ ಬರೆದ್ರು ಕೂಡ ನಿಮಗೆ ಅಂಕ ಸಿಗುತ್ತೆ. ವರುಷ ಅಂತ ನೀವು ಸಕಾರ ಬಳಕೆ ಮಾಡಿಕೊಂಡ್ರು ಕೂಡ ನಿಮಗೆ ಅಂಕ ಸಿಗುತ್ತೆ. ಕನ್ನಡಕ್ಕೆ ಬರುವಾಗ ಆ ತದ್ಭವ ರೂಪಗಳೇನಾಗ್ತವೆ ಅಂದ್ರೆ ಬಿಡಿ ಬಿಡಿಯಾಗಿ ಬರ್ತವೆ, ಅವು ಸರಳವಾಗಿ ಹೇಳ್ಬೋದಾಗಿದೆ, ಅವು ಸಜಾತಿಯ ಒತ್ತಕ್ಷರಗಳಿಂದ ಕೂಡಿರುತ್ತೆ. ಆ ಸಂಸ್ಕೃತದಲ್ಲಿರ್ತಕ್ಕಂತಹ ಕಾಠಿಣ್ಯತೆ ಕನ್ನಡದಲ್ಲಿ ಬರುವಾಗ ಇರೋದಿಲ್ಲ. ಮೊದಲೇ ಒತ್ತಕ್ಷರ ಇಟ್ಕೊಂಡೇ ಬರ್ತವೆ ಸಂಸ್ಕೃತ ಕೆಲವು ಶಬ್ದಗಳು, ಆದ್ರೆ ಇಲ್ಲಿ ಹಾಗಲ್ಲ. ಕನ್ನಡಕ್ಕೆ ಬರುವಾಗ ತದ್ಭವ ರೂಪದಲ್ಲಿ ಸರಳೀಕರಣವನ್ನ ಹೊಂದಿಕೊಂಡು ಬರ್ತವೆ. ಹಾಗಾಗಿ ಇಲ್ಲಿ ವರ್ಷ ವರುಷ, ಜನ್ಮ ಜನುಮ, ಜನುಮ ಜನ್ಮ ತತ್ಸಮ ರೂಪ ಆದರೆ ತದ್ಭವ ರೂಪ ಜನುಮ ಅನ್ನುವಂಥದ್ದನ್ನ ನಾವು ಬಿಡಿ ಬಿಡಿಯಾಗಿ ಕನ್ನಡಕ್ಕೆ ಸರಳೀಕರಣಗೊಳಿಸಿ ತದ್ಭವ ರೂಪದಲ್ಲಿ ಹೇಳ್ತೇವೆ. ಈಗ ಕೊನೆಯ ತತ್ಸಮ ತದ್ಭವದ ಕೊನೆಯ ಒಂದು ಉದಾಹರಣೆ ಆಶ್ಚರ್ಯ ಅಂತ ಕೊಟ್ಟಿದ್ದಾರೆ. ಆಶ್ಚರ್ಯ ತತ್ಸಮ ರೂಪ. ಆಶ್ಚರ್ಯ ಎನ್ನುವಂಥ ಪದ ಏನಿದೆಯಲ್ಲ ತತ್ಸಮ ರೂಪ, ನೀವು ನೋಡಿಕೊಳ್ಳೆ ಗೊತ್ತಾಗ್ತದೆ ಅದು ತತ್ಸಮನೋ ಅದು ತದ್ಭವನೋ. ಇಲ್ಲಿ ಶಕ್ಕೆ ಚ ಬಂದಿದೆ, ಅದು ವಿಜಾತಿಯ ಒತ್ತಕ್ಷರಗಳಿಂದ ಕೂಡಿದೆ ಅಥವಾ ಹೇಳಲಿಕ್ಕೆ ಕಠಿಣವಾಗಿದೆ ಅನ್ನುವಂಥದ್ದು. ಆದ್ರೆ ಅದು ಏನಾಗಿರುತ್ತೆ ಅಂದ್ರೆ ತತ್ಸಮ ರೂಪ ಆಗಿರುತ್ತೆ. ಇಲ್ಲಿ ಕನ್ನಡಕ್ಕೆ ಬಂದಾಗ ಆಶ್ಚರ್ಯ ಎನ್ನುವಂಥ ಪದ ಅಚ್ಚರಿ, ತದ್ಭವ ರೂಪದಲ್ಲಿ ಅದೇ ಅಕ್ಷರಕ್ಕೆ ಅದೇ ಅಕ್ಷರ ಒತ್ತಕ್ಷರ ವ್ಯಂಜನ ಮೇಲೆ ವ್ಯಂಜನ ಸೇಮ್ ಒಂದೇ ರೀತಿಯ ವ್ಯಂಜನ ಬಂದ್ರೆ ಅದು ಕನ್ನಡ ರೂಪಕ್ಕೆ ಅಚ್ಚರಿ ಎನ್ನುವಂಥ ಪದ ಆಗುತ್ತೆ. ಅಚ್ಚರಿ. ಇಂಥ ಅನೇಕ ಪದಗಳನ್ನು ನೀವು ಗಮನಿಸ್ತಾ ಹೋಗ್ಬೋದು. ಈಗ ಈ ಭಾಷಾಭ್ಯಾಸದ ನಾಲ್ಕನೇ ಒಂದು ಪ್ರಶ್ನೆ ಏನ್ ಕೇಳಿದ್ರೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ ಅಂತ. ಅಲ್ಲೂ ಕೂಡ ಒಂದು ಐದು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಉದಾಹರಣೆ ಏನಂದ್ರೆ ರೋಗ. ನೀವು ಸಾಕಷ್ಟು ವಿರುದ್ಧಾರ್ಥಕ ಪದಗಳನ್ನ ಈಗಾಗಲೇ ಹಿಂದಿನ ತರಗತಿಯಲ್ಲಿ ಓದಿರ್ತೀರಿ. ರೋಗಕ್ಕೆ ವಿರುದ್ಧ ಪದ ನಿರೋಗ. ನಿರೋಗ.
ರೋಗಿ ಅಂತಾಗಿದ್ರೆ ನಿರೋಗಿ ಅಂತ ಬರೀಬಹುದು, ರೋಗ ಅಂತಾಗಿದ್ರೆ ನಿರೋಗ. ರೋಗ ಅನ್ನೋದು ಇದೆ ಅಂತ ಹೇಳೋದಾದ್ರೆ ರೋಗ ಇದೆ ಅಂತ ಹೇಳ್ತೀವಿ, ರೋಗ ಇಲ್ಲ ಅನ್ನೋದನ್ನ ನಿರೋಗ ಎನ್ನುವಂತ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಪದ ತಗೊಂಡು ಹೇಳ್ತೇವೆ. ನೆಕ್ಸ್ಟ್ ಬಡತನ. ಬಡತನದ ಒಂದು ವಿರುದ್ಧ ಪದ ಸಿರಿತನ. ಬಡತನ, ಸಿರಿತನ. ಕೃತಜ್ಞ. ಇಲ್ಲಿ ಮತ್ತೆ ಈ ಪಾಠ ಭಾಗದಲ್ಲಿ ಬರುವಂತಹ ಈ ಪದ ಬಹಳಷ್ಟು ಸಲ ಮತ್ತೆ ಮತ್ತೆ ಬರ್ತಾ ಇದೆ. ಅದನ್ನ ನೀವು ಸರಿಯಾಗಿ ಗಮನಿಸಬೇಕು. ಇಲ್ಲಿ ವ್ಯತ್ಯಾಸವೆಂದ್ರೆ ದೊಡ್ಡ ಘಕ್ಕೆ ನ ಒತ್ತು ಬಂದ್ರೆ ಅದು ಮಾಡಿದ ಉಪಕಾರಕ್ಕೆ ಅಪಕಾರ ಮಾಡುವುದು. ಇದು ಜಕ್ಕೆ ಯ ಒತ್ತು ಬಂದಿದ್ರೆ ಅದು ಮಾಡಿದ ಉಪಕಾರಕ್ಕೆ ಪ್ರತಿ ಉಪಕಾರವನ್ನು ಮಾಡುವುದು. ಇಲ್ಲಿ ಕೃತಜ್ಞ ಅನ್ನುವುದನ್ನ ನಾವು ಕೃತಜ್ಞತೆ ಅಂತ ಹೇಳಿದ್ರೆ ಮುಗಿದೋಯ್ತು. ಇದು ಅದರ ವಿರುದ್ಧಾರ್ಥಕ ರೂಪ. ನೆಕ್ಸ್ಟ್ ಫಲ. ಫಲ ನಿಷ್ಫಲ. ನಿಷ್ಫಲ. ಫಲ ಅಂದ್ರೆ ಹಣ್ಣು ಅನ್ನುವಂಥ ಅರ್ಥ ಇದೆ. ನಿಷ್ಫಲ ಅಂದ್ರೆ ಹಣ್ಣಿಲ್ಲ, ಹಣ್ಣಿಲ್ಲ ಅನ್ನುವಂಥದ್ದು. ಇನ್ನೊಂದು ವಿಶಾಲಾರ್ಥದಲ್ಲಿ ಅದರದ್ದು ಪ್ರಯೋಜನ ಏನಿಲ್ಲಪ್ಪ, ಈ ಕೆಲಸದಲ್ಲಿ ಏನು ಮಾಡೋದ್ರಿಂದ ಅರ್ಥ ಇಲ್ಲ, ನಿಷ್ಫಲ, ವ್ಯರ್ಥ ಅನ್ನುವಂಥ ಅರ್ಥದಲ್ಲಿ ಏನು ಇಲ್ಲ, ಅದರಿಂದ ಪ್ರಯೋಜನ ಇಲ್ಲ, ಅದರಿಂದ ಯಾವುದು ಉಪಯೋಗ ಇಲ್ಲ ಅನ್ನೋದು ನಿಷ್ಫಲ ಅನ್ನುವಂತಹ ಪದವನ್ನ ಬಳಕೆ ಮಾಡ್ತೀವಿ. ಫಲ, ನಿಷ್ಫಲ. ನೆಕ್ಸ್ಟ್ ಐದನೇದು ಪರಹಿತ. ಪರಹಿತ ಅಂದ್ರೆ ಬೇರೆಯವರ ಹಿತ ಅಂತ ಅರ್ಥ. ಈ ವಿರುದ್ಧಾರ್ಥಕ ಪದಗಳನ್ನು ತಿಳಿದುಕೊಳ್ಳುವಾಗ ನೀವು ಮೊದಲಿಗೆ ಆ ಪದದ ಅರ್ಥವನ್ನು ಸರಿಯಾಗಿ ತಿಳ್ಕೊಂಡಿರ್ಬೇಕು. ಅಂದ್ರೆ ನಿಮಗೆ ವಿರುದ್ಧಾರ್ಥಕ ರೂಪವನ್ನು ಹೇಳಲಿಕ್ಕೆ ಅಥವಾ ಅದನ್ನ ವಿರುದ್ಧಾರ್ಥಕ ರೂಪದಲ್ಲಿ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇದು ಪರಹಿತ ಅಂತಿದೆ. ಪರಹಿತ ಅಂದ್ರೆ ಬೇರೆಯವರ ಹಿತ. ಇದರ ವಿರುದ್ಧಾರ್ಥಕ ಪದ ನೀವು ಪರಹಿತ ಅನ್ನೋದನ್ನು ಅರ್ಥ ತಿಳ್ಕೊಂಡ್ರೆ ಅಂದ್ರೆ ವಿರುದ್ಧಾರ್ಥಕ ಪದವನ್ನು ನೀವು ಸರಳವಾಗಿ ಗುರುತಿಸಬಹುದು ಅಥವಾ ಬರೀಬಹುದು. ಪರಹಿತ ಸ್ವಹಿತ, ಸ್ವ ಅಂದ್ರೆ ಸ್ವಂತ, ಸ್ವಹಿತ. ಇಂಥವನ್ನ ನೀವು ಬೇರೆ ಬೇರೆ ಪಾಠದಿಂದಲೂ ಕೂಡ ಕಲೆ ಹಾಕಿ ಸಂಗ್ರಹ ಮಾಡಿ ಎಲ್ಲ ವಿರುದ್ಧಾರ್ಥಕ ಪದಗಳನ್ನ ಪಟ್ಟಿ ಮಾಡಬಹುದು. ಸರಿಯಾಗಿ ಅವುಗಳ ಮೊದಲ ಅರ್ಥವನ್ನು ತಿಳ್ಕೊಳ್ಬೇಕು, ನಂತರದಲ್ಲಿ ಅವಕ್ಕೆ ವಿರುದ್ಧಾರ್ಥಕ ರೂಪಗಳನ್ನ, ಸೂಕ್ತವಾದ ವಿರುದ್ಧಾರ್ಥಕ ರೂಪಗಳನ್ನ ಗುರುತಿಸಬೇಕು. ಈಗ ಉದಾಹರಣೆಗೆ ಫಲ ಇದೆ, ನಿಷ್ಫಲ ಅಂತ ಬರೆದ್ರೆ ಸರಿ, ಫಲ ಇಲ್ಲದ್ದು ಅಂತ ಬರೆದ್ರೆ ವಿರುದ್ಧಾರ್ಥಕ ರೂಪ ಆಗಲ್ಲ. ಒಂದ್ ವೇಳೆ ವಿರುದ್ಧಾರ್ಥಕ ಅರ್ಥ ರೂಪದಲ್ಲಿ ಕೊಟ್ಟರೂ ಕೂಡ ಅದು ಸೂಕ್ತವಾಗಿರುವಂತಹ ವಿರುದ್ಧಾರ್ಥಕ ಪದ ಆಗಲ್ಲ. ನಿ ಅನ್ನುವಂತ ಒಂದು ಉಪಸರ್ಗ ಬಳಸ್ಕೊಂಡು ಹೇಳ್ಬೇಕು ನಾವು. ಫಲ ನಿಷ್ಫಲ.
ರೋಗ ನಿರೋಗ. ಆ ಉಪ ಉಪಸರ್ಗಾವ್ಯಯ ಕರೆಕ್ಟಾಗಿ ಅದಕ್ಕೆ ಸೂಕ್ತವಾಗಿರ್ತಕ್ಕಂತಹ ಒಂದು ಉಪಸರ್ಗಾವ್ಯಯ ಬಳಸ್ಕೊಂಡು ಹೇಳಿದ್ರೆ ವಿರುದ್ಧಾರ್ಥಕ ರೂಪಕ್ಕೆ ಆ, ಯೋಗ್ಯವಾಗಿರ್ತಕ್ಕಂತಹ ಉದಾಹರಣೆ ಆಗ್ತದೆ. ನೆಕ್ಸ್ಟ್ ಇಲ್ಲಿ ನೋಡಿ, ಗಾರ ತನ ಪ್ರತ್ಯಯ ಸೇರಿಸುವಂತಹ ಒಂದು ಉದಾಹರಣೆಗಳನ್ನ ನೀವು ಪಟ್ಟಿ ಮಾಡಲಿಕ್ಕೆ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಇದು ಭಾಷಾಭ್ಯಾಸದ ಕೊನೆಯ ಚಟುವಟಿಕೆ, ನಿಮ್ಮ ಭಾಷಾಭ್ಯಾಸದ ಕೊನೆಯ ಚಟುವಟಿಕೆ ಇದು. ಆ, ಇದಕ್ಕೆ ಮಿಕ್ಕಿ ಇನ್ನೂ ನಿಮಗೆ ಆ, ವಾಕ್ಯದಲ್ಲಿ ಪ್ರಯೋಗ ಮಾಡುವಂತಹ ಕೆಲವು ಪದಗಳಿವೆ. ಆ ವಾಕ್ಯದಲ್ಲಿ ಪ್ರಯೋಗ ಮಾಡುವ ಪದಗಳು ಕೂಡ ನೀವು ಮೊದಲು ಪದಗಳ ಅರ್ಥ ತಿಳ್ಕೊಳ್ಬೇಕು. ಅದೇ ಯಾವುದು ನಿಮಗೆ ಉದಾಹರಣೆಗಾಗಿ ವಾಕ್ಯ ರೂಪ ಮಾಡಿ ಕೊಟ್ಟಿದ್ದಾರ, ಅದೇ ಪದಗಳನ್ನು ನೀವು ವಾಕ್ಯ ರೂಪದಲ್ಲಿ ಬರೀಬೇಕು. ಬೇರೆ ಅದಕ್ಕೆ ಅರ್ಥ ಇಟ್ಕೊಂಡು ವಾಕ್ಯ ರೂಪ ಮಾಡಬಾರ್ದು. ಯಾವ ಪದಗಳನ್ನು ವಾಕ್ಯ ರೂಪದಲ್ಲಿ ಬಳಸಂದರೋ ಅದೇ ಪದನ ವಾಕ್ಯ ರೂಪದಲ್ಲಿ ಬರುವ ಹಾಗೆ ನೀವು ಬರಿಬೇಕು. ನಾನು ಯಾಕೆ ವಾಕ್ಯ ಪ್ರಯೋಗದಲ್ಲಿ ಬಳಸಿ ಅದನ್ನ ಇಲ್ಲಿ ಚರ್ಚೆ ಮಾಡೋದಿಲ್ಲ ಅಂದ್ರೆ, ನೀವು ಹಿಂದಿನ ತರಗತಿಯಿಂದ ವಾಕ್ಯ ವಾಕ್ಯ ರಚನೆ ಮಾಡುವಂತಹ ಕಲೆಯನ್ನು ಕಲ್ತಿರ್ತೀರಿ. ಹಾಗಾಗಿ ಇದು ವಾಕ್ಯ ರೂಪದಲ್ಲಿ ಬರೆಯುವಂಥದ್ದು, ಅದು ಸ್ವಂತ ವಾಕ್ಯದಲ್ಲಿ ಬರೆಯುವಂಥದ್ದು ಇರ್ತದೆ. ಅದು ಸ್ವಂತ ವಾಕ್ಯದಲ್ಲಿ ಬಳಸಿ ಈ ಕೆಳಗಿನ ಪದಗಳನ್ನು ಅಂತ ಕೊಟ್ಟಿರ್ತಾರೆ. ಆ ಪದಗಳನ್ನು ನೀವು ಸ್ವ- ನಿಮ್ಮದೇ ಆಗಿರ್ತಕ್ಕಂಥ ಸ್ವಂತ ಅನುಭವದ ಮೇಲೆ ವಾಕ್ಯಗಳನ್ನ ರಚನೆ ಮಾಡಬೇಕು. ಈಗ ಗಾರ ಪ್ರತ್ಯಯಗಳು ಬಳಸಿ ಇಲ್ಲಿ ಬಳೆಗಾರ.